ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ದೃಷ್ಟಿ ಹತ್ರ ಇರೋ ಫೋಟೋ ನೋಡಬೇಕು ಅನ್ನುವಾಗ ಕಿಶೋರ್ ಬಂದು, ಬಾವ ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಮಾತಾಡಬೇಕು, ಆಚೆ ಹೋಗೋಣವಾ ಅಂತ ಆಚೆ ಕರೆದು, ನಿಮಗೆ ನನ್ನ ಮೇಲೆ ನಂಬಿಕೆ ಇದೆ ತಾನೇ ಅಂತಾನೆ. ಆಗ ದತ್ತ, ನನ್ನ ಅಕ್ಕ ಶರಾವತಿನ ಎಷ್ಟು ನಂಬ್ತೀನೋ ಅಷ್ಟೇ ನಿಮ್ಮನ್ನು ನಂಬ್ತೀನಿ ಬಾವ ಅಂತಾನೆ. ನನ್ನ ಮಾತನ್ನು ನಂಬ್ತೀರಾ, ನಾನು ಸತ್ಯ ಹೇಳ್ತೀನಿ ಅನ್ನೋದನ್ನು ನಂಬ್ತೀರಾ ಅಂತ ಕಿಶೋರ್ ಅಂದಾಗ, ಹೇಳಿ ಬಾವ ಏನು ವಿಷಯ ಅಂತಾನೆ ದತ್ತ. ಅದು ನಿಮ್ಮ ಅಕ್ಕ ಶರಾವತಿ ಅಂತ ಕಿಶೋರ್ ಹೇಳುವಾಗ ಶರಾವತಿ ಮೇಲಿಂದ ಬಬ್ಲು ಕೆಳಗಡೆ ಬೀಳ್ತಾನೆ ಅಂತ ಕೈ ಹಿಡ್ಕೊಂಡು, ದತ್ತ ಕಿಶೋರ್ ಯಾರಾದರೂ ಬನ್ನಿ ಅಂತ ಕೂಗ್ತಾಳೆ. ಆಗ ಎಲ್ಲರೂ ಶಾಕ್ನಿಂದ ಆ ಕಡೆನೇ ನೋಡ್ತಾರೆ. ಕೆಳಗಿನಿಂದ ಹಬ್ಬಕ್ಕ ಓಡಿ ಬಂದು ಶರು ಶರು ಬಬ್ಲು ಜಾಗೃತಿ ಜಾಗೃತಿ ಅಂತ ಕೂಗ್ತಾರೆ. ಬಬ್ಲು ಅಂತ ದತ್ತ ಮತ್ತು ಕಿಶೋರ್ ಓಡಿ ಬರ್ತಾರೆ. ಏನಾದರೂ ಮಾಡು ದತ್ತ, ಗಟ್ಟಿ ಹಿಡ್ಕೋ ಶರು ಅಂತಾರೆ ಹಬ್ಬಕ್ಕ. ಅಜ್ಜಿ ಕಾಪಾಡಿ ಪ್ಲೀಸ್ ಅಂತ ಕೂಗ್ತಾನೆ ಬಬ್ಲು. ಯಾರಾದರೂ ಬನ್ನಿ ಪ್ಲೀಸ್ ಅಂತಾನೆ ಬಬ್ಲು. ಕೆಳಗಡೆ ಮನೆಯವರೆಲ್ಲ ಬಟ್ಟೆನ ಹಿಡ್ಕೋತಾರೆ. ದತ್ತ ಕಿಶೋರ್ ಮೇಲ್ಗಡೆ ಓಡಿ ಹೋಗಿ ಬಬ್ಲು ಮೇಲ್ಗಡೆ ಎಳೆದು ಅವನ್ನ ಸೇವ್ ಮಾಡ್ತಾರೆ. ಎಲ್ಲರೂ ಅಯ್ಯಬ್ಬ ಅಂತ ಉಸಿರನ್ನು ಬಿಡ್ತಾರೆ. ಕಿಶೋರ್ ಮಗನ್ನ ಎತ್ಕೊಂಡು ತಪ್ಕೋತಾನೆ. ಪರವಾಗಿಲ್ಲ ತಾನೆ ಅಂತಾನೆ. ಎಲ್ಲರೂ ಬಂದು ಮಗು ಹತ್ರ ಏನಾಗಿಲ್ಲ ತಾನೆ ಅಂತಾರೆ. ಮಾಮ ನನಗೆ ತುಂಬ ಭಯ ಆಯಿತು ಅಂತ ದತ್ತನ ತಬ್ಕೋತಾನೆ ಬಬ್ಲು. ರಾಜ, ನೀನು ಬಬ್ಲು ಜೊತೆ ಇರಬೇಕಲ್ವೇನೋ, ಅದನ್ನು ಬಿಟ್ಟು ನನ್ನ ಹಿಂದೆ ಮುಂದೆ ಸುತ್ತುತ್ತಿದ್ಯಾ, ಅವನಿಗೇನಾದರೂ ಆಗಿದ್ರೆ ಯಾರು ಹೊಣೆ ಅಂತಾಳೆ ದೃಷ್ಟಿ. ಚಿನ್ಕುರುಳಿ, ಇವಾಗೇನೂ ಆಗಿಲ್ಲ ಅಲ್ವಾ, ಸುಮ್ಮನಿರು ಅಂತಾನೆ ಬಜರಂಗಿ. ಆಗ ಶರಾವತಿ ನಾನು ಗೆದ್ದೆ ಅಂತ ಕಿಶೋರ್ನ ಓರೆ ಕಣ್ಣಿನಿಂದ ನೋಡ್ತಾಳೆ. ಬಬ್ಲು ಆಟ ಆಡ್ತಿದ್ಯೇನೋ, ಅಲ್ಲಿ ಯಾರು ಹೋಗ್ತಾರೋ ಆಟ ಆಡೋಕ್ಕೆ, ಅಲ್ಲಿ ಸೇಫ್ ಅಲ್ಲ ಕಣೋ ಅಂತಾನೆ ದತ್ತ. ಮಾಮ ಅದು ಅಂತ ಬಬ್ಲು ಏನೋ ಹೇಳಬೇಕು ಅನ್ನುವಾಗ ಬಬ್ಲು ಏನೂ ಆಗಿಲ್ಲ ಅಲ್ವಾ ನಿನಗೆ ಅಂತ ಶರು ಬಬ್ಲುನ ಹೇಳ್ಕೊಂಡು, ನೀನ್ಯಾಕೋ ಅಲ್ಲಿ ಆಟ ಆಡೋಕೆ ಹೋಗಿದ್ದೆ, ನಾನು ಎಷ್ಟು ಸಲ ಬೇಡ ಬೇಡ ಅಂದರೂ ಹೋಗಿದ್ಯಲ್ಲ, ನನ್ನ ಅದೃಷ್ಟ ಚೆನ್ನಾಗಿತ್ತು, ನಾನು ಹಿಡ್ಕೊಂಡೆ, ಇಲ್ಲ ಅಂದರೆ ನಿನ್ನ ಗತಿ ಏನಾಗ್ತಿತ್ತು ಹೇಳು, ನೀನಿಲ್ಲ ಅಂದರೆ ನಾನು ಹೇಗೆ ಬದುಕಲಿ ಹೇಳು ಅಂತ ಅವನಿಗೆ ಮುತ್ತು ಕೊಟ್ಟು, ಕರುಣಮ್ಮ ನೀವಾದರೂ ನೋಡ್ಕೋಬೇಕಿತ್ತು ತಾನೆ, ನಾವೆಲ್ಲ ಮದುವೆ ಕೆಲಸದಲ್ಲಿ ಬ್ಯುಸಿ ಇದ್ವಿ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ಏನು ಮಾಡಬೇಕಾಗಿತ್ತು ಅಂತ ಅಳ್ತಾ, ನನ್ನ ಕಂದ ಏನೋ ಮಾಡ್ಕೊಂಡು ಬಿಡ್ತಿದ್ದೆ ನೀನು ಅಂತ ಅವನ ಬಾಯಿನ ಗಟ್ಟಿಯಾಗಿ ಮುಚ್ಕೊಂಡು ಹಿಡ್ಕೊಂಡಿರ್ತಾಳೆ ಶರಾವತಿ. ತನ್ನ ಗುಟ್ಟು ರಟ್ಟಾಗುತ್ತೆ ಅಂತ ತನ್ನ ಮಗನ್ನೇ ಅಪಾಯಕ್ಕೆ ನೂಗ್ತಾಳೆ ಶರು. ತಾನು ಸತ್ಯ ಹೇಳ್ತೀನಿ ದತ್ತನ ಹತ್ರ ಅಂತ ಶರು ಮಾಡಿದ ನಾಟಕ ಅಂತ ಕಿಶೋರ್ಗೆ ಗೊತ್ತಾಗುತ್ತಾ? ದತ್ತನ ಹತ್ರ ಸತ್ಯನ ಹೇಳೇ ಬಿಡ್ತಾನ ಕಿಶೋರ್? ಹಾಗಾದರೆ ದತ್ತ ಮತ್ತು ಇಂಪನ ಮದುವೆ ನಡೆಯುತ್ತಾ ನಡೆಯಲ್ವಾ? ಇಂಪನ ತಿಲಕ್ ಜೊತೆ ಓಡಿ ಹೋಗ್ತಾಳಾ ಅಥವಾ ದತ್ತನೇ ಮದುವೆ ಆಗ್ತಾಳಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.